ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಅಗ್ರಿಕಲ್ಚರ್ ಕೃಷಿ ಸಹಾಯಕ ಹುದ್ದೆಗಳು ಖಾಲಿ ಇವೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡ್ಕೋಬೋದು, ICAR recruitment ಅಂದರೆ 2024ರಲ್ಲಿ ಕೃಷಿ ಸಹಾಯಕರ ಹುದ್ದೆಗಳು 5360 ಖಾಲಿ ಇವೆ. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯು ICAR ಕೃಷಿ ಕ್ಷೇತ್ರದಲ್ಲಿ ಖಾಲಿ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದೆ. ಇದಕ್ಕೆ ವಯೋಮಿತಿ ಎಷ್ಟಿರಬೇಕು ಅಂತಂದರೆ ಕನಿಷ್ಠ 18 ವರ್ಷಗಳಿರಬೇಕು, ಗರಿಷ್ಠ 35 ವರ್ಷ ಆಗಿರಬೇಕು. ನಂತರ ಕೃಷಿ ಸಹಾಯಕರ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 100 ರೂಪಾಯಿ ಇರುತ್ತೆ ಮತ್ತು SC ST ಶೂನ್ಯ ಶುಲ್ಕ ಇರುತ್ತೆ. ನೀವೇನಾದರೂ ಆನ್ಲೈನಲ್ಲಿ ನೀವೇ ಅರ್ಜಿನ ಸಲ್ಲಿಸ್ತೀರಾ ಅಂತಂದರೆ ಅದಕ್ಕೆ ಅಮೌಂಟ್ ಹೇಗೆ ಪೇ ಮಾಡಬೇಕು ಅಂತಂದರೆ debit card, credit card, net banking, e challan, UPI ಮೂಲಕ ನೀವು ಅಮೌಂಟ್ನ ಈಗ ಪೇ ಮಾಡ್ಬೋದು. ನಂತರ ಕೃಷಿ ಸಹಾಯಕರ ಹುದ್ದೆಗಳಿಗೆ ಏನೇನು ಅರ್ಹತೆ ಇರುತ್ತೆ ಅಂತಂದರೆ 10ನೇ ತರಗತಿ ನೀವು ಪಾಸಾಗಿರಬೇಕು ಮತ್ತು ಇಲ್ಲಾಂದರೆ ಪದವಿನಾದರೂ ಪಡೆದಿರಬೇಕು. ಇವೆರಡರಲ್ಲಿ ಒಂದಾದರೂ ಇರಬೇಕು. ನಂತರ ನೋಡ್ಕೋಬೋದು ನೀವು, ಅರ್ಜಿ ಸಲ್ಲಿಸಲು ಇದು ಏಪ್ರಿಲ್ ಮೇನಲ್ಲಿ ಇದು ಪ್ರಾರಂಭವಾಗುತ್ತೆ.